ಆತ್ಮೀಯರೇ, ಜಗತ್ತನ್ನು ನಡೆಸ್ತಕ್ಕಂತಹ ಒಂದು ದೊಡ್ಡ ಶಕ್ತಿ ಇದೆ ಅನ್ನೋದನ್ನು ವಿಜ್ಞಾನವೂ ಕೂಡ ನಂಬುತ್ತೆ. ಜ ಗತಿ ಇತಿಹಿ ಜಗತಃ ಅಂತ ನೋಡಿ, ಈ ಒಂದು ಜಗತ್ತಿಗೆ ಒಂದು ಗತಿ ಇದೆ, ಭೂಮಿಗೆ ಭೂಮಂಡಲಕ್ಕೆ ಒಂದು ಗತಿ ಇದೆ, ನವಗ್ರಹಗಳಿಗೆ ಒಂದು ಗತಿ ಇದೆ ಅನ್ನೋದನ್ನ ಹೇಳಿದಂಥ ಮೊಟ್ಟ ಮೊದಲ ರಾಷ್ಟ್ರ ಅದು ಭಾರತ ಅಂತ. ಅದೇ ಜಗತ್ತು, ಗತಿ ಇರೋದನ್ನೇ ಅದೇ ಜಗತ್ತು ಅಂತ ಕರೆದ್ರು. ಈ ಗತಿಯನ್ನು ಕೊಟ್ಟಂತಹ ದೊಡ್ಡ ಸೂಪರ್ ಪವರ್ ಯಾರು? ಅದು ಆದಿಶಕ್ತಿ. ಆದಿಶಕ್ತಿಯನ್ನೇ ನಾವು ಈ ಪ್ರಕೃತಿ ಪುರುಷರ ಸಮ್ಮಿಲನದಲ್ಲಿರ್ತಕ್ಕಂತಹ ಆದಿಪರಾಶಕ್ತಿ ಅಂತ ನಾವು ಕರೆದ್ವಿ. ಈ ಆದಿಪರಾಶಕ್ತಿಯನ್ನು ನಾನಾ ಹೆಸರಲ್ಲಿ, ಸಾವಿರಾರು ಹೆಸರಲ್ಲಿ ನಾವು ಕರೆದಿದ್ದೇವೆ. ಈ ಆದಿಪರಾಶಕ್ತಿಯಿಂದಲೇ ಹುಟ್ಕೊಂಡಿರ್ತಕ್ಕಂಥ ತ್ರಿಮೂರ್ತಿಗಳು, ದೇವತೆಗಳು, ನಾನಾ ರೂಪದ ದೇವರುಗಳನ್ನು ಕರೆದಿದ್ದೇವೆ. ಆಮೇಲೆ ವಿಂಗಡಣೆ ಮಾಡ್ತಾ ಹೋದರು, ಸಾತ್ವಿಕ, ರಾಜಸಿಕ, ತಾಮಸಿಕ ಅಂತ. ಆ ನಂತರ ಅವರವರ ಪ್ರೀತಿಗೆ ತಕ್ಕಂಥ ಹೆಸರುಗಳನ್ನು ಕರೀತಾ ಹೋದರು. ಆ ನಂತರದಲ್ಲಿ ಎಷ್ಟೋ ಸಾವಿರಾರು ದೇವರುಗಳ ದೇವಸ್ಥಾನಗಳ ರೂಪ ನಮ್ಮ ದೇಶದಲ್ಲಿ ಆಗಿವೆ. ಒಟ್ಟಿನಲ್ಲಿ ಈ ಆದಿಪರಾಶಕ್ತಿ ಅಥವಾ ಆದಿಶಕ್ತಿ ಅಥವಾ ಸೂಪರ್ ಪವರ್ ಒಂದು ಕಡೆ ಎಲ್ಲೋ ಒಂದು ಆವಿರ್ಭವಿಸ್ತಕ್ಕಂಥ ಒಂದು ಶಕ್ತಿ ಸ್ಥಳಕ್ಕೆ ಶಕ್ತಿ ಸ್ಥಳ ಅಂತ ಕರಿತೇವೆ. ಅದರದೇ ಆದಂಥ ಒಂದು ಡಿವೈನ್ ಪವರ್ ಆ ಒಂದು ಸ್ಥಳದಲ್ಲಿರುತ್ತೆ. ನೀವು ಆ ಕ್ಷೇತ್ರಕ್ಕೆ ಹೋದಾಗ ಯಾವುದೋ ಒಂದು ರೀತಿಯಾದಂಥ ಕಾಸ್ಮಿಕ್ ಎನರ್ಜಿಯನ್ನು ಫೀಲ್ ಮಾಡ್ತೀರಾ. ಯಾವುದೋ ಒಂದು ರೀತಿಯಾದಂಥ ಪಾಸಿಟಿವ್ ಎನರ್ಜಿ ನಿಮ್ಮ ದೇಹದೊಳಗಡೆ, ನಿಮ್ಮ ಮನಸ್ಸಿನ ಒಳಗಡೆ ಒಂದು ತಲ್ಲಣಗೊಳಿಸುತ್ತೆ. ಎಷ್ಟೋ ಒಂದು ವ್ಯಾಕುಲತೆಗಳನ್ನು ಇಟ್ಟುಕೊಂಡು, ಎಷ್ಟೋ ದುಃಖ ದುಮ್ಮಾನಗಳನ್ನು ಇಟ್ಕೊಂಡು ದುರಿತಗಳ ನಿವಾರಣೆಗೋಸ್ಕರವಾಗಿ ಈ ಕ್ಷೇತ್ರಕ್ಕೆ ದರ್ಶನ ಕೊಡ್ತೀರಲ್ಲ, ಆ ಕ್ಷೇತ್ರದಲ್ಲಿರುವಂಥ ಪವರೇ ಈ ಡಿವೈನ್ ಪವರ್, ಅದು ಸೂಪರ್ ಪವರ್ ಅಥವಾ ಆದಿಶಕ್ತಿ, ಆದಿಪರಾಶಕ್ತಿ, ಓಂಕಾರ ಶಕ್ತಿ, ಏನೇನೋ ಹೆಸರಲ್ಲಿ ನಾವು ಕರಿತೇವೆ. ಈ ಶಕ್ತಿಯನ್ನೇ ರಾಜರಾಜೇಶ್ವರಿ ಅಂದ್ವಿ, ಮೂಕಾಂಬಿಕೆ ಅಂದ್ವಿ, ಮಂಗಳಾದೇವಿ ಅಂದ್ವಿ, ದುರ್ಗಾ ಪರಮೇಶ್ವರಿ ಅಂತಂದ್ವಿ, ಮಹಾಲಕ್ಷ್ಮಿ ಅಂತಂದ್ವಿ, ಅದೇ ರೀತಿ ಸರಸ್ವತಿ ಅಂತಂದ್ವಿ. ಆ ನಂತರ ಇಡೀ ಜಗತ್ತನ್ನು ನಂಬ್ತಾ ನಾವು ಜಗತ್ತಲ್ಲಿ ಈ ಶಕ್ತಿಯನ್ನು ನಂಬ್ತಾ ನಂಬ್ತಾ ಹೋದ ಹಾಗೇನೆ ಅವರವರ ದೇಶದಲ್ಲಿ ಅವರವರ ರೀತಿಯಲ್ಲಿ ಕರ್ಕೊಂಡು ಆಯಾ ಧರ್ಮಗಳು ಹುಟ್ಕೊಳ್ತು. ಆದರೆ ಪ್ರಾಚೀನ ನಾಗರಿಕತೆಯ ಈ ಸನಾತನ ಧರ್ಮದಲ್ಲಿ ಕಂಡುಕೊಂಡಿರ್ತಕ್ಕಂಥ ಮ್ಯಾಥಮೆಟಿಕ್ಸು, ಕಂಡುಕೊಂಡಿರ್ತಕ್ಕಂಥ ಸೈನ್ಸು, ಆಮೇಲೆ ಅದಕ್ಕೆ ತಕ್ಕನಾದಂತಹ ಒಂದು ತಾಂತ್ರಿಕತೆ, ಅವುಗಳನ್ನೆಲ್ಲ ಸೇರಿಸಿ ತಂತ್ರಯುಕ್ತಿ ಹುಟ್ಕೊಳ್ತು. ಈ ತಂತ್ರಯುಕ್ತಿಯ ಮುಖಾಂತರ ಆ ಶಕ್ತಿಯನ್ನು ಯಾವ ರೀತಿ ಪ್ರತಿಷ್ಠಾಪಿಸ್ಕೊಳ್ಬೋದು ಒಂದು ಸ್ಥಳದಲ್ಲಿ ಅನ್ನೋದನ್ನು ತಂದದ್ದೇ ಆಗಮಶಾಸ್ತ್ರ. ಆ ನಂತರ ಆಗಮಿಸಿದಂತಹ ಒಂದು ಅತ್ಯದ್ಭುತ ವೈಜ್ಞಾನಿಕ ಶಾಸ್ತ್ರ ಈ ಆಗಮಶಾಸ್ತ್ರ.
ಇದೆಲ್ಲ ಯಾಕೆ ಹೇಳ್ತಾ ಇದ್ದೇವೆ ಅಂತಂದರೆ, ಒಂದು ದೈವ ಸಂಕಲ್ಪ ಇತ್ತು ಅಂತಂದರೆ ಏನು ಬೇಕಾದರೂ ಬದಲಾವಣೆ ಆಗ್ಬೋದು ಅಂಥೇಳಿ. ಒಂದು ಉದಾಹರಣೆಗೆ ಈ ಕಾಪು ಮಾರಿಗುಡಿ. ಕಾಪು ಅನ್ನುವಂಥದ್ದು ಒಂದು ಊರು, ಅದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಹೊಂದಿದಂತಹ ಒಂದು ದೇವಿಯ ಆರಾಧನೆ ಮಾಡ್ತಾ ಇದ್ದಂಥ ಒಂದು ಸ್ಥಳವಾಗಿತ್ತು. ಇವತ್ತು ಪ್ರತಿಯೊಬ್ಬ ಯಾತ್ರಿಕನೂ ಬಂದು ನೋಡಬೇಕಾದಂಥ ಸ್ಥಳವಾಗಿದೆ. ಕೇವಲ ಯಾತ್ರಿಕರಿಗೆ ಕಣ್ಣಿಗೆ ರಂಜನೆ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ಅವನ ಮನಸ್ಸು ಸಹ ತಿಳಿಯಾಗತ್ತೆ, ಪ್ರಫುಲ್ಲವಾಗುತ್ತೆ. ಅವನಲ್ಲಿದ್ದಂಥ ಏನೋ ಒಂದು ವ್ಯಾಕುಲತೆ ಅದು ಹೊರಟೋಗಿ ಮನಸ್ಸು ತಿಳಿಯಾದ ರೀತಿಯಲ್ಲಿ ಆತ ಮನೆಗೆ ಹೋಗ್ಬೋದು. ಅಂಥ ಒಂದು ಕ್ಷೇತ್ರ ನಿರ್ಮಾಣವನ್ನು ಸಾಕ್ಷಾತ್ ದೇವಿಯೇ ಮಾಡಿಸಿಕೊಂಡಿದ್ದಾಳೆ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕೆ ಈ ಮಾತನ್ನು ಹೇಳ್ತಿದ್ದೇವೆ ಅಂತಂದರೆ, ಇಡೀ ಸಮುದಾಯ ಅದರೊಳಗಡೆ ಸೇರಲ್ಪಟ್ಟಿರುವಂಥದ್ದು. ವಿಶೇಷವಾಗಿ ಎಲ್ಲ ಮತೀಯರು, ಜಾತಿಯವರು ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಸನ್ನಿಧಾನ ಈ ಮಾರಿಗುಡಿಯಾಗಿ ಹೊರಹೊಮ್ತಾ ಇದೆ. ಸಾಮಾನ್ಯವಾಗಿ ಪೂಜೆ ಮಾಡಬೇಕಾದ್ರೆ ಜಲತರಂಗ ಬಹಳ ಮುಖ್ಯವಾಗಿ ಬೇಕು. ಅದಕ್ಕೋಸ್ಕರ ಒಂದು ಸಣ್ಣ ಪಾತ್ರೆನಲ್ಲಿ ಇಟ್ಕೊಂಡು ನಾವು ಕೈಯನ್ನು ಇಟ್ಟು ಗಂಗೆ ಚ ಯಮುನೇ ಚೈವ ಗೋದಾವರಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಕರಿತೇವೆ. ಈ ಸಪ್ತ ನದಿಗಳ ಸ್ಥಾನವೂ ಸಹ ಈ ಸನ್ನಿಧಿ ರೂಪದಲ್ಲಿ ಜಲದಲ್ಲಿ ಬಂದು ಆವಿರ್ಭವಿಸಲಿ, ಈ ಜಲದಲ್ಲೇ ಎಲ್ಲ ಆ ಶಕ್ತಿಗಳು ಸೇರಲ್ಪಡಲಿ ಅಂತ ನಾವು ಹೇಳ್ತೇವೆ. ಆದರೆ ಈ ಕ್ಷೇತ್ರಕ್ಕೆ ಸಾಕ್ಷಾತ್ ಆ ನದಿಯ ನೀರನ್ನೇ ತಂದು ಮಾಡ್ತಕ್ಕಂಥ ಅಭಿಷೇಕಗಳು, ಆ ಕ್ಷೇತ್ರದ ಮಣ್ಣುಗಳನ್ನು ತಂದಿರುವಂಥದ್ದು, ಆಯಾ ಕ್ಷೇತ್ರಗಳಿಗೆ ಹೋಗಿ ಆ ನೀರನ್ನು ತಂದು ಈಗ ನಡೀತಕ್ಕಂಥ ಕಲಶೋತ್ಸವಗಳನ್ನು ನೋಡಿದಾಗ ಇದು ಹೇಗೆ ಸಾಧ್ಯ ಅಂತ ಅನಿಸುತ್ತೆ. ಇನ್ನೊಂದು, ಆ ದೇವಿ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗತ್ತೆ ಅನ್ನೋದಕ್ಕೆ ಒಂದಿಷ್ಟು ಭಕ್ತ ಸಮೂಹ ಈ ಕಾಪು ಮಾರಿಗುಡಿಗೆ ಸೇರಲ್ಪಟ್ಟಿರ್ತಕ್ಕಂಥದ್ದು, ಒಂದು ತಂಡ ಅಥವಾ ಒಂದು ಬಳಗ ತಯಾರಾಗಿರುವಂಥದ್ದು ಇದೆಯಲ್ಲ, ಅವರುಗಳು ಹೇಗಿದ್ದಾರೆ ಅಂದರೆ ಅವರನ್ನು ಅವರು ಅರ್ಪಿಸ್ಕೊಂಡು ಬರ್ತಿದ್ದಾರೆ ಇದಕ್ಕೆ. ಅಂದರೆ ಒಂದು ಸನ್ನಿಧಾನ ಮಾಡ್ಲಿಕ್ಕೆ ನಾವು ಎಷ್ಟೋ ಕಡೆ ನೋಡ್ತೀವಿ, ಎಷ್ಟೋ ದೇವಸ್ಥಾನಗಳು ಆಗತ್ತೆ, ಆ ದೇವಸ್ಥಾನಗಳನ್ನು ಮಾಡ್ತಾರೆ, ಆ ಊರಿಗೆ ಬೇಕಾದಂಥ ದೇವಸ್ಥಾನಗಳನ್ನು ಮಾಡ್ತಾರೆ, ಕಷ್ಟಪಡ್ತಾರೆ ಅಥವಾ ಆ ಒಂದು ಶ್ರಮ ವಹಿಸ್ತಾರೆ, ಮಾಡ್ತಾರೆ. ಈ ದೇವಸ್ಥಾನ ಮಾಡಬೇಕು ಅಂತ ಹೊರಟಾಗ ದೀಕ್ಷೆಯನ್ನು ತಗೊಂಡು ಆ ದೀಕ್ಷಾಬದ್ಧರಾಗಿ ಅದಕ್ಕೆ ತಪಸ್ಸಿನ ರೂಪದಲ್ಲಿ ತನ್ನ ಇದ್ದಂತಹ ಶಿಷ್ಟಾಚಾರದ ಪರಂಪರೆಯ ತನ್ನ ಬದುಕಿನ ರೂಪವೇ ಬೇರೆ ಇತ್ತು, ಅದನ್ನೆಲ್ಲ ಬಿಟ್ಟು ಸಾತ್ವಿಕ ರೂಪಕ್ಕೆ ಬಂದು ತಾವು ಅದಕ್ಕೇ ಅಧ್ಯಾತ್ಮದ ರೂಪದಲ್ಲಿ ಬದುಕ್ತಕ್ಕಂತಹ ರೀತಿಯಲ್ಲಿ ಆ ಒಂದು ಭಕ್ತರು ಸೇರ್ಕೊಂಡು ಮಾಡ್ತಾ ಇರುವಂಥದ್ದು ಬಹಳ ವಿಶೇಷ. ಅದರೊಳಗೂ ಕೆಲವೊಂದು ಹೆಸರುಗಳನ್ನು ನಾವು ಹೇಳಲೇಬೇಕಾಗಬಹುದು. ಈ ವಾಸುದೇವ ಶೆಟ್ಟರು, ಹಾಗೆ ರವಿ ಶೆಟ್ಟಿ, ಪ್ರಕಾಶ್ ಶೆಟ್ಟಿ ಇವ್ರುಗಳು ತನ್ನನ್ನು ತೊಡಗಿಸ್ಕೊಳ್ಳೋದಲ್ಲ, ದೇವಿಗೆ ಅರ್ಪಣೆ ಮಾಡ್ಕೊಂಡಿರುವಂಥ ರೀತಿಯಲ್ಲಿ ಈ ಸನ್ನಿಧಾನದಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು ನೋಡಿದ್ರೆ ಆಶ್ಚರ್ಯ ಆಗತ್ತೆ. ಇದು ಪ್ರತಿಯೊಬ್ಬ ಕನ್ನಡಿಗನು ಒಂದು ಸರ್ತಿ ಆದರೂ ನೀವು ಅಲ್ಲಿ ಹೋಗಿ ನೋಡಬೇಕು. ಆ ಒಂದೊಂದು ಹೆಜ್ಜೆ, ಒಂದೊಂದು ಕಂಬ, ಒಂದೊಂದು ರೂಪ ಅದು ಬೇರೆ ವಾಸ್ತುವಿನ್ಯಾಸ ಅಂತ. ಇನ್ನು ಧಾರ್ಮಿಕಕ್ಕೆ ಬಂದುಬಿಟ್ರೆ ಮಾರಿ ಗದ್ದಿಗೆಯನ್ನು ಮಾಡ್ತಕ್ಕಂಥದ್ದು ವಿಶೇಷ. ಆ ಮಾರಿ ಗದ್ದಿಗೆ ಯಾವ ರೀತಿಯಾಗಿದೆ, ಬಹುಶಃ ಇಂತಹ ಒಂದು ಗದ್ದಿಗೆ ಇನ್ನೆಲ್ಲೂ ಹತ್ತಿರದ ಸುತ್ತಮುತ್ತ ಅಥವಾ ನಮ್ಮ ಕಾಣುವಂಥ ರೂಪದಲ್ಲಿ ಎಲ್ಲೂ ಕಾಣ್ಲಿಕ್ಕೆ ಸಿಗ್ಲಿಕ್ಕಿಲ್ಲ. ಒಂದು ಪ್ರಾಚೀನವಾದಂಥ ಗದ್ದಿಗೆ, ಬಹಳ ಶಕ್ತಿ ಸ್ಥಳವಾದಂಥದ್ದು. ಆಮೇಲೆ ಕದಂಬರ ಕಾಲದಲ್ಲಿ ಸ್ಥಾಪನೆ ಮಾಡಿದ್ದು ಶಿರ್ಸಿಯ ಮಾರಿಕಾಂಬವನ್ನು ಎಲ್ಲರೂ ಒಪ್ಕೊಳ್ತೇವೆ. ಈ ಉಡುಪಿ ಜಿಲ್ಲೆಯ ಈ ಮಾರಿಕಾಂಬದಲ್ಲಿ ಇಲ್ಲಿ ಸಾಕ್ಷಾತ್ ಆದಿಶಕ್ತಿಯ ಒಂದು ಸಾನ್ನಿಧ್ಯ ಆಗೋದಕ್ಕೆ ನಮಗೆ ಬಹಳಷ್ಟು ಕೆಲಸ ಮಾಡಿದಂಥವ್ರು ಕೊರಂಗರಪಾಡಿ ಕುಮಾರತಂತ್ರಿಗಳ ಮಾರ್ಗದರ್ಶನ. ಅವರು ತಾಂತ್ರಿಕತೆಯ ಒಂದು ಯಾವ ರೀತಿ ತನ್ನನ್ನು ಆ ಸನ್ನಿಧಾನಕ್ಕೆ ತೊಡಗಿಸ್ಕೊಳ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಅಂದರೆ ಶಕ್ತಿಯ ರೂಪಗಳನ್ನು ಅಲ್ಲಿ ತಂದು ಕ್ರೋಢೀಕರಿಸಬೇಕು ಅನ್ನೋ ರೀತಿಯಲ್ಲಿ ಇಷ್ಟೂ ಬಳಗಕ್ಕೆ ಮಾರ್ಗದರ್ಶನ ಮಾಡಿರುವಂಥದ್ದು ಒಂದು ವಿಶೇಷ. ಪ್ರಕೃತಿಯಲ್ಲಿ ಶಂಕರಾಚಾರ್ಯರು ಹೇಳ್ತಾರೆ, ಈ 5 ಭೂತಗಳ ಮುಖಾಂತರವೇ ದೇವರನ್ನು ನೋಡ್ಲಿಕ್ಕೆ ಸಾಧ್ಯ ಅಂತ. ಅದೇ ರೀತಿಯಾಗಿ ಪೃಥ್ವಿಯಲ್ಲಿ ಖನನವನ್ನು ಮಾಡಿ ಅದರೊಳಗಡೆ ನಿಧಿಕುಂಭವನ್ನು ಮತ್ತೆ ಸ್ಥಾಪಿಸಿ, ಆ ನಂತರ ಈ ಜಲತರಂಗಕ್ಕೋಸ್ಕರ ಅಪ್ಪುಧಾತು ಅದನ್ನು ಬರಲಿಕ್ಕೋಸ್ಕರ, ಅಂದರೆ ನೀರು ಅದನ್ನು ತರಲಿಕ್ಕೋಸ್ಕರ ಸಪ್ತ ಗಂಗೆಗಳನ್ನು ಅಲ್ಲಿ ತರುವಂಥದ್ರೊಳಗೆ ಅದರೊಳಗೂ ನಾವು ಕಣ್ಣಾರೆ ನೋಡಿದ್ವಿ. ಉದಯ್ ಕುಮಾರ್ ಶೆಟ್ಟಿಯವರು ಅದಕ್ಕಾಗಿಯೇ ಒಂದು ಕುಂಭಗಳನ್ನು ನೇಪಾಳದಿಂದ ತರಿಸಿ ಅದನ್ನು ಹೊತ್ತು ತಂದು ಅದರೊಳಗೆ ಏನು ಕಾಣ್ತದೆ ಅಂದರೆ ಅವರಲ್ಲಿರ್ತಕ್ಕಂಥ ಶ್ರದ್ಧಾ ಭಕ್ತಿ, ಭಗವಂತನ ಮೇಲಿರ್ತಕ್ಕಂಥ ಪ್ರೀತಿ, ಇದನ್ನು ತಂದು ಅಲ್ಲಿ ಅರ್ಪಣೆ ಮಾಡೋದು. ಅದಕ್ಕೆ ಎಲ್ಲ ಸಮುದಾಯದವರು ಕೈ ಜೋಡಿಸಿ ಆ ಪ್ರೀತಿಪೂರ್ವಕವಾಗಿ ಅವರ ಶ್ರಮ, ಅದರ ಜೊತೆಯಲ್ಲಿ ಮೂರು ದೇವಿಯ ಸಾನ್ನಿಧ್ಯ ಹೇಗೆ ಬಂದಿದೆ ಅಂತ ನಾನು ಸುಮ್ಮನೆ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಅದನ್ನು ನಾವು ಪರಿಶೀಲನೆ ರೂಪದಲ್ಲಿ ನೋಡಿದ್ದೇವೆ. ಅಂದರೆ ಇವರು ಹೇಗೆ ಮಾಡ್ತಾ ಇದ್ದಾರೆ ಅಂಥೇಳಿ ಬಹಳ ಖುಷಿಯಾದ್ದೇನಂತಂದರೆ, ದೇವಿಯ ಮೂರು ರೂಪಗಳು ಅಂದರೆ ಚಂಡಿಕೆಯಾಗಿ, ಲಕ್ಷ್ಮಿಯಾಗಿ, ಸರಸ್ವತಿಯಾಗಿ, ನೀವು ಯಾವ ರೀತಿ ಕರಿತೀರಿ, ಅಥವಾ ದೇವಿ ದುರ್ಗೆಯಾಗಿ, ಲಕ್ಷ್ಮಿಯಾಗಿ, ಶಾರದೆಯಾಗಿ, ಈ ಮೂರೂ ಶಕ್ತಿಗಳನ್ನು ಅಲ್ಲಿ ತಂದು ಇರಿಸಲಿಕ್ಕೆ ಈ ತಂತ್ರಿಗಳು ಮತ್ತು ಈ ಭಕ್ತ ಸಮುದಾಯ ಎಷ್ಟು ಶ್ರಮ ವಹಿಸಿದೆ. ಹೇಗೆ ಅಂತಂದರೆ, ಚಂಡಿಕಾ ಯಾಗವನ್ನು ಮಾಡಿ ದೇವಿಯನ್ನು ಅಲ್ಲಿ ಆಹ್ವಾನಿಸಿದರೆ ಅದರ ಜೊತೆ ಜೊತೆಯಲ್ಲಿ ಲೇಖನ ಯಜ್ಞವನ್ನು ಮಾಡಿ ಶಾರದೆಯನ್ನು ಆಹ್ವಾನಿಸಿದಂಗಾಯಿತು. ಇನ್ನು ಗದ್ದಿಗೆನಲ್ಲೇ ಸ್ವರ್ಣಯುಕ್ತವಾದಂತಹ ಚಿನ್ನದ ಗದ್ದಿಗೆಯನ್ನು ಮಾಡಿರ್ತಕ್ಕಂಥದ್ದು. ಸ್ವರ್ಣ ಅಂದ್ರೆ ಕನಕ, ಕನಕ ಅಂತಂದ್ರೆ ಲಕ್ಷ್ಮಿ, ಲಕ್ಷ್ಮಿಯನ್ನೇ ತಂದು ಅಲ್ಲಿ ಇಟ್ಟ ಹಾಗೆ ದೇವಿ ಗದ್ದಿಗೆಯಲ್ಲಿ. ಇದು ಒಂದು. ಇನ್ನೊಂದು ವಿಶೇಷ ನಿಮ್ಗೆ ಹೇಳ್ತಿದ್ದೇವೆ, ಅದು ಪ್ರಾಚೀನ ಕಾಲದಿಂದ ಇತ್ತು ಅಂತ ಕೇಳ್ಪಟ್ವಿ. ಒಂದು ಶ್ರೀಚಕ್ರ. ಶ್ರೀಚಕ್ರ ಒಂದಿದ್ರೆ ಸಾಕು, ಅದೊಂದು ದೇವಸ್ಥಾನದ ರೂಪ ಅಂತ ಕರಿತೇವೆ. ಅದರೊಳಗೆ 9 ಆವರಣಗಳಿರ್ತವೆ. ಹೊರಗಡೆಯ ಆವರಣ ಚೌಕಾಕಾರದಲ್ಲಿರ್ತದೆ, ಒಳಗಡೆಯ 2 ಆವರಣಗಳು, 2 ಮತ್ತು 3ನೇ ಆವರಣಗಳು ವರ್ತುಲಾಕಾರದಲ್ಲಿರ್ತದೆ. ಅದರೊಳಗೆ 16 ಪದ್ಮಗಳು, ಮತ್ತೊಳಗೆ 8 ಪದ್ಮಗಳು ಇರ್ತವೆ. ಆಮೇಲೆ ಬರ್ತಕ್ಕಂಥ ಏನಿದೆಯಲ್ಲ 4, 5, 6, 7, 7ರವರೆಗೆ ತ್ರಿಕೋನಗಳು, 7, 8ರವರೆಗೆ ತ್ರಿಕೋನಗಳ ಹೆಣೆದುಕೊಂಡಿರ್ತಕ್ಕಂಥ ಚಕ್ರಗಳು. ಅದಾದ ಮೇಲೆ 8ನೆಯದು ಭವ್ಯ ತ್ರಿಕೋನ, ಆಮೇಲೆ ಮಧ್ಯದಲ್ಲಿ ಬಿಂದು. ಈ ಬಿಂದುವೇ ದೈವ ಸಾನ್ನಿಧ್ಯ. ಆ ಯಾವ ದೇವಿಯನ್ನು ನೀವು ಕರಿತೀರಿ ಆ ದೇವಿಯ ಸಾನ್ನಿಧ್ಯ ಆಗತ್ತೆ ಅಂತ ನಿಮ್ಗೊಂದು ನೆನಪಿಸ್ತಾ ಇದ್ದೇವೆ. ಹಿಂದೆ ಈ ತ್ರಿಕೋನವನ್ನು ರಚಿಸಿ ಸಾಕ್ಷಾತ್ ಮೀನಾಕ್ಷಿಯನ್ನ ಹೆಬ್ಬೆರಳನ್ನ, ಕಾಲಿನ ಹೆಬ್ಬೆರಳನ್ನ ಆ ಬಿಂದು ಮೇಲೆ ಇರಿಸಿ ಮೀನಾಕ್ಷಿಯನ್ನೇ ಬಂಧಿಸಿದಂತಹ ಒಬ್ಬರು ಯತಿಗಳು ಶಂಕರಾಚಾರ್ಯರು. ಇದನ್ನ ಇತಿಹಾಸ ಹೇಳತ್ತೆ. ಇಂತಹ ಶ್ರೀಚಕ್ರ ಅಂತ ಕರೆಯಲ್ಪಟ್ಟಿರ್ತಕ್ಕಂಥ ಮ್ಯಾಥಮೆಟಿಕಲಿ ಒಂದು ಜಾಮಿಟ್ರಿಯನ್ನ ಒಂದು ಯಾವ ರೀತಿಯಾಗಿ ತಂದಿದ್ದಾರೆ ಅಂದ್ರೆ ಅದನ್ನು ವಿವರಣೆ ಮಾಡಲಿಕ್ಕೆ ಸುಮಾರು ಒಂದು 3 ಗಂಟೆ ಬೇಕಾಗ್ಬೋದು. ಅತ್ಯದ್ಭುತವಾದಂಥ ಪರಿಕಲ್ಪನೆ. ಆ ಪದ್ಮಗಳು ಯಾಕೆ ಅಲ್ಲಿ ಬರ್ತವೆ, ತ್ರಿಕೋನಗಳು ಯಾಕೆ ಬರ್ತವೆ, ತ್ರಿಕೋನಗಳ ಈ ಸಂಗಮ, ಈ ಮ್ಯಾಥಮೆಟಿಕ್ಸು ಹೇಗೆ ಅಲ್ಲಿ ಸೇರ್ಕೊಳ್ತದೆ, ಮೇಲ್ಗಡೆ ಊರ್ಧ್ವ ಮುಖದ ಈ ತ್ರಿಕೋನಗಳು ಅಗ್ನಿತತ್ವವನ್ನು, ಅಧೋಮುಖದ ತ್ರಿಕೋನಗಳು ಜಲತತ್ವವನ್ನು, ಮತ್ತೆ ಅದರೊಳಗಿರ್ತಕ್ಕಂಥ ಈ ವರ್ತುಲಾಕಾರ ವಾಯುತತ್ವವನ್ನು, ಮಧ್ಯದ ಬಿಂದು ಭೂತತ್ವವನ್ನು, ಚೌಕಾಕಾರ ಆಕಾಶ ತತ್ವವನ್ನು, ಈ ಪಂಚಭೂತಗಳನ್ನು ಸಹ ಈ ಶ್ರೀಚಕ್ರದಲ್ಲಿ ನೋಡಬಹುದು. ನೋಡಿ, ಇದೊಂದು ಎಂಥ ವಿಶಿಷ್ಟವಾದ್ದು ಅಂತ. ಇಂತಹ ಶ್ರೀಚಕ್ರವನ್ನು ಇಟ್ಟು ಅದರ ಮೇಲೆ ಈ ಮಾರಿಯಮ್ಮನನ್ನ ಗದ್ದಿಗೆಯನ್ನು ಇಡ್ತಾರೆ. ನೋಡಿ, ಸಾಮಾನ್ಯವಾಗಿ ಮಾರಿಯಮ್ಮನನ್ನ ಬಿಂಬವನ್ನ ಅಷ್ಟಬಂಧ ಪ್ರತಿಷ್ಠೆ ಮಾಡೋದಿಲ್ಲ, ಆದ್ರಿಂದ ಗದ್ದಿಗೆಯನ್ನು ಇಡ್ತಾ ಇದ್ದಾರೆ. ಒಟ್ಟಿನಲ್ಲಿ ದೇವಿಯನ್ನ ನಾವು ಕರೆದು ಆಹ್ವಾನಿಸಿ ಪೂಜೆ ಮಾಡ್ತಕ್ಕಂಥ ಒಂದು ಸ್ಥಳಕ್ಕೆ ವಿಶೇಷವಾದ ಒಂದು ಡಿವೈನ್ ಪವರ್ ಬರಬೇಕು ಅಂತಾದರೆ ಇಷ್ಟು ನಡಿಬೇಕು, ಅದು ನಡೀತಾ ಇದೆ. ಅದಲ್ಲದೆ ನಾವು ಅಲ್ಲಿಗೆ ಒಮ್ಮೆ ಭೇಟಿ ಕೊಟ್ಟಾಗ ನೋಡಿದ್ವಿ, ಆ ಸಾನ್ನಿಧ್ಯದಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಇದೆ. ನೀವು ಒಳಗಡೆ ಹೋಗಿ ಸುಮ್ಮನೆ ಆ ದೇವಸ್ಥಾನದಲ್ಲಿ ಒಂದು ರೌಂಡ್ ಓಡಾಡ್ಕೊಂಡು ಬಂದು ಒಂದು 10 ನಿಮಿಷ ಎಲ್ಲ ಒಂದು ಭಾಗದಲ್ಲಿ ಕೂತ್ಕೊಳ್ಳಿ, ಒಂದು ಧನಾತ್ಮಕವಾದಂಥ ತರಂಗ ಅಲ್ಲಿ ಕಾಣ್ಲಿಕ್ಕೆ ಶುರುವಾಗತ್ತೆ.
ಇಷ್ಟೇ. ಆ ದೇವಿಯ ವಿಗ್ರಹ ಇಟ್ಟಿದ್ದೇವೆ, ಆ ವಿಗ್ರಹದಲ್ಲೇ ದೇವರಿದ್ದಾವೆ ಅಂತ ಹಂಗಲ್ಲ. ವಿಗ್ರಹ ಅಂತ ಯಾಕೆ ಇಡ್ತೇವೆ ಅಂದ್ರೆ ವಿಶೇಷವಾಗಿ ಗ್ರಹಿಸ್ತಕ್ಕಂಥದ್ದಕ್ಕೆ ವಿಗ್ರಹ ಅಂತ ಹೆಸರು ಅಷ್ಟೇ. ಇದಕ್ಕೆ ಹಿಂದೆ ಇರ್ತಕ್ಕಂಥ ಶಕ್ತಿಯ ಆಹ್ವಾನೆಯೇ ಬಹಳಷ್ಟು ಅರ್ಥಪೂರ್ಣವಾಗಿ ನಮ್ಮ ಸನಾತನ ಧರ್ಮ ಹೇಳಿತ್ತು. ನಾಲ್ಕೇ ರೂಪದಲ್ಲಿ ದೇವರನ್ನ ತಂದು ಅಲ್ಲಿ ಇರಿಸ್ಬೋದು ಅಂತೇಳಿ ನಾಲ್ಕೇ ರೂಪದಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು ಕುಂಭ, ಬಿಂಬ, ಯಜ್ಞ ಮತ್ತು ಯಂತ್ರ ಅಂತ. ಈ ನಾಲ್ಕು ತತ್ವಗಳನ್ನ ಈ ಕಾಪು ಮಾರಿಗುಡಿಯಲ್ಲಿ ತಂದಿರಿಸಿದ್ದಾರೆ. ಹಾಗಿದ್ದಾಗ ನಿಮ್ಗೆ ಅನಿಸುತ್ತೆ ಎಂಥ ಒಂದು ಶಕ್ತಿ ಸ್ಥಳವಾಗಿ ಅಲ್ಲಿ ನಿರ್ಮಾಣವಾಗ್ತಾ ಇದೆ. ಶಕ್ತಿ ಸ್ಥಳಕ್ಕಿಂತ ಜಾಸ್ತಿಯಾಗಿ ಮುಗ್ಧತೆಯ ನಿಷ್ಕಳಂಕ ಭಕ್ತಿಯ ಸಮೂಹ ಅಲ್ಲಿ ಸೇರಲ್ಪಡ್ತಾ ಇದೆ. ಯಾಕೆಂದ್ರೆ ಇವರೆಲ್ಲರೂ ಆ ರೀತಿಯಾದಂಥ ಒಂದು ಭಕ್ತಿ ಪ್ರಧಾನವಾಗಿ ಅಮ್ಮನ ಸೇವೆ, ಅಮ್ಮನ ಸೇವೆ, ಕಾಪು ಅಮ್ಮನ ಸೇವೆ ಅನ್ಕೊಂಡು ಅದೇ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾ ಇರೋದು ನೋಡಿದ್ರೆ ಬಹಳ ಸಂತೋಷ ಆಗ್ತದೆ, ವಿಶೇಷತೆ ಅಂತ ಅನ್ಸುತ್ತೆ. ಇದು ಅಲ್ಲದೆ ಮೂರು ಸಾನ್ನಿಧ್ಯಗಳು ಬರಬೇಕು ಅನ್ನೋ ಕಾರಣಕ್ಕೆ ಒಂದು ಶ್ರೀಮದ್ ಭಾಗವತ ಪಾರಾಯಣ, ಆಮೇಲೆ ದೇವಿ ಪಾರಾಯಣ, ಅದು ಅಲ್ಲದೆ ಶೈವ ಶಕ್ತಿ ಬರಲಿಕ್ಕೋಸ್ಕರವಾಗಿ ಮಹಾಮೃತ್ಯುಂಜಯ ಹೋಮ ಮತ್ತು ಮಹಾರುದ್ರಯಾಗ, ವೈಷ್ಣವ ಶಕ್ತಿ ಬರಲಿಕ್ಕೋಸ್ಕರವಾಗಿ ಆ ಭೂಮಿಗೆ ಶಕ್ತಿ ಬರಲಿಕ್ಕೋಸ್ಕರವಾಗಿ ಭೂವರಾಹ ಹೋಮ, ಆಮೇಲೆ ಅಭಯ ನರಸಿಂಹ ಹೋಮ, ಮಹಾಸುದರ್ಶನ ಯಾಗ. ಇದು ಶೈವ ವೈಷ್ಣವಗಳ ಸಂಗಮ ಆಯಿತು. ಇನ್ನು ಮೂರು ಶಕ್ತಿಗಳು ನಾನು ಹೇಳಿದೆ ನಿಮಗೆ. ಯಾವುದು? ಒಂದು ದೇವಿ, ಲಕ್ಷ್ಮಿ ಮತ್ತು ಸರಸ್ವತಿ. ಈ ಮೂರು ಶಕ್ತಿಗಳನ್ನು ತರಲಿಕ್ಕೋಸ್ಕರ ವನದುರ್ಗ ಯಾಗ, ಶ್ರೀದುರ್ಗ ಹೋಮ, ಭದ್ರಕಾಳಿ ಕೇಶಿ ಸೂಕ್ತ ಹೋಮ, ರಾಜ ಮಾತಂಗಿ ಯಾಗ, ಶ್ರೀ ಸೂಕ್ತ ಯಾಗ, ಶ್ರೀರೂಪ ಚಂಡಿ ಯಾಗ ದೇವಿಗೋಸ್ಕರ ಆಯಿತು. ಸಾಧಾರಣವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೋಸ್ಕರವಾಗಿ ಬೇಕಾಗಿರ್ತಕ್ಕಂತಹ ಭೂಶುದ್ಧಿ, ರಾಕ್ಷೋಘ್ನ ಹೋಮ ಅಥವಾ ಗಣಪತಿ ಯಾಗ, ಪ್ರತಿಷ್ಠಾಪನಾ ಕಲಾತತ್ವ ಹೋಮ ಇತ್ಯಾದಿಗಳನ್ನು ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಅದನ್ನು ಹೊರತುಪಡಿಸಿ ದೇವಿಗೆ ಸಂಬಂಧಪಟ್ಟದ್ದಿಷ್ಟು, ವೈಷ್ಣವ ಶಕ್ತಿಗಾಗಿ ಶೈವ ಶಕ್ತಿಗಾಗಿ ಒಂದಿಷ್ಟನ್ನು ಮಾಡಿರ್ತಕ್ಕಂಥ ಈ ತಂತ್ರಿಗಳ ಒಂದಿಷ್ಟು ತಾಂತ್ರಿಕತೆಯ ಶಕ್ತಿಯನ್ನು ಆಹ್ವಾನ ಮಾಡ್ತಕ್ಕಂಥ ಒಂದು ಪರಿಕಲ್ಪನೆ ಬಹಳ ಒಂದು ಸಂತೋಷದ ವಿಚಾರ. ಇಷ್ಟ ಅಲ್ಲದೆ ಈ ಮಾರಿಯಮ್ಮನನ್ನ ಮತ್ತೆ ಮುಂದಿನ ಭಾಗದಲ್ಲಿ ನಾವು ನೋಡುವಾಗ ನೀವು ಯಾವ ರೀತಿಯಾಗಿ ದೇವರನ್ನು ಬೇಕಾದ್ರೆ ಪೂಜೆ ಮಾಡ್ಬೋದು. ದೇವಿಗೆ ನೀವು ಯಾವ ರೀತಿಯಾದ ಅರ್ಪಣೆ ಮಾಡ್ತೀರೋ ಅದು ದೇವರಿಗೆ ಅರ್ಪಣೆ ಆಗುತ್ತೆ. ನೀವು ತಿಂದಂಥ ಆಹಾರ ನಿಮ್ಮ ಶರೀರಕ್ಕೆ ವಿನಃ ಅದು ದೇವರಿಗಲ್ಲ. ನೀವು ಅರ್ಪಣೆ ಮಾಡ್ತಕ್ಕಂತಹ ರೂಪ ನಿಮ್ಮ ಭಾವನೆಗೆ ಹೊರತು ಅದು ದೇವರಿಗಲ್ಲ. ದೇವರು ಯಾವುದನ್ನೂ ಸಹ ಸ್ವೀಕಾರ ಮಾಡೋದಿಲ್ಲ. ಆ ಬಲಿಯನ್ನು ಕೊಡ್ಲಿಕ್ಕೋಸ್ಕರವಾಗಿಯೂ ಸಹ ಒಂದು ವ್ಯವಸ್ಥೆಯನ್ನು ಅಲ್ಲಿ ಮಾಡಿದ್ದಾರೆ. ಆ ಬಲಿಯನ್ನ ಕೊಡುವಂಥ ರೂಪದಲ್ಲಿ ಕೊಟ್ಟ ನಂತರವೂ ಸಹ ಅದು ಏನು ಅರ್ಥ ಅಂತಂದ್ರೆ, ಮಾರಿಗೆ ಕೊಡಬಹುದಾದಂತಹ ಈ ರಕ್ತ ಬಲಿ ಅಥವಾ ಪ್ರಾಣಿ ಬಲಿಯನ್ನ ಕೊಡ್ತಕ್ಕಂಥ ರೂಪದ ಈ ತಾಮಸ ರೀತಿಯ ಪೂಜೆಯ ಪದ್ಧತಿಯನ್ನ ನಮ್ಮ ಭಾರತದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಸಹ ಮಾಡ್ಕೊಂಬಂದಿದ್ದಾರೆ. ಇಷ್ಟು ಶಕ್ತಿ ದೇವತೆಗಳನ್ನು ಆಹ್ವಾನ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಮಾರಿಯಮ್ಮನನ್ನ ನಾವು ಕರಿತಾ ಇದ್ದೇವೆ, ಹೇಗೆ ಸರಿನಾ ಸ್ವಾಮಿಗಳೇ ಅಂತ ಅನ್ಬೋದು. ನೀವು ಯಾವ ರೂಪದಲ್ಲಿ ಯಾವ ಹೆಸರನ್ನಾದರೂ ಕರೀರಿ, ಒಟ್ಟಿನಲ್ಲಿ ಆ ಶಕ್ತಿ ಅಲ್ಲಿ ಆವಿರ್ಭವಿಸುತ್ತೆ ಅಂತ ಹೇಳೋದಿಕ್ಕೆ ಭಗವಂತ ಒಂದು ಮಾತನ್ನ ಹೇಳ್ತಾನೆ. ಏನಂತಂದ್ರೆ, ಯೋ ಯೋ ಯಾಂ ಯಾಂ ತನುಭಕ್ತಃ ಶ್ರದ್ಧಾಯ ಅರ್ಚಿತುಮಿಚ್ಛತಿ ತಸ್ಯ ತಸ್ಯಾಚಲಂ ಶ್ರದ್ಧಾಂ ತಾಮೇವ ವಿದದಾಮ್ಯಹಂ. ನೀವು ಯಾವ್ಯಾವ ರೀತಿಯಲ್ಲಿ ಪೂಜೆಗಳನ್ನ ಯಾವ್ಯಾವ ರೂಪದಲ್ಲಿ ದೇವರನ್ನ ಶ್ರದ್ಧಾಭಕ್ತಿಯಲ್ಲಿ ಅರ್ಚಿಸ್ತೀರೋ ಆಯಾ ದೇವತೆಯ ರೂಪದಲ್ಲಿ ನಾನು ಅಲ್ಲಿ ಆವಿರ್ಭವಿಸ್ತೇನೆ ಅಂಥೇಳಿ ಸಾಕ್ಷಾತ್ ಭಗವಂತನ ನುಡಿ. ಅದರೊಳಗೂ ಹೇಳ್ತಾನೆ, ಸತಯ ಶ್ರದ್ಧೆಯ ಯುಕ್ತಸ್ತಸ್ಯಾರಾಧನ ಮೀಹತೆ ಲಭತೆ ಚ ತತಃ ಕಾಮಾನ್ ಮಯೈವ ವೀತಾನ್ ಹಿತಾನ್ ಅನ್ನುವಂಥ ಮಾತಾಡ್ತಾರೆ. ನೋಡ್ರಿ, ಯೋ ಯೋ ಯಾಮ್ ಯಾಮ್ ತನುಭಕ್ತಃ ಶ್ರದ್ಧಾ ಯಾರ್ಚಿತುಮಿಚ್ಛತಿ. ನೀವು ಯಾವ್ಯಾವ ಹೆಸರಲ್ಲಿ, ಯಾವ್ಯಾವ ರೂಪದಲ್ಲಿ, ಯಾವ್ಯಾವ ಬಗೆಯಲ್ಲಿ, ಯಾವ್ಯಾವ ರೂಪದಲ್ಲಿ ನೀವು ಪೂಜೆ ಮಾಡ್ತೀರೋ ಮಾಡ್ರಿ, ನಿಮ್ಮ ಅರ್ಚನೆಗೆ ತಕ್ಕಂತೆ, ನಿಮ್ಮ ಭಕ್ತಿಗೆ, ನಿಮ್ಮ ಪ್ರೀತಿಗೆ ತಕ್ಕಂತೆ ತಸ್ಯ ತಸ್ಯಾಚಲಂ ಶ್ರದ್ಧಾಂ, ನಿಮ್ಮ ಶ್ರದ್ಧಾ ಅಚಲವಾಗಿದ್ದಂಥ ಪಕ್ಷದಲ್ಲಿ ತಾಮೇವ ವಿದದಾಮ್ಯಹಂ, ಭಗವಂತ ಹೇಳ್ತಾನೆ, ನಾನೇ ಅಲ್ಲಿ ಆವಿರ್ಭವಿಸಿ ಆ ಭಕ್ತಿಗೆ ಸನ್ನಿಧಾನವನ್ನು ಕರುಣಿಸ್ತೇನೆ ಅಂತ ಭಗವಂತ ಹೇಳ್ತಾನೆ. ಅಂದ್ರೆ ಇಂತಹ ಒಂದು ಸನ್ನಿಧಾನದಲ್ಲಿ ಭಗವತ್ ಶಕ್ತಿ ಖಂಡಿತವಾಗಿ ಆಗೇ ಆಗಿದೆ. ಹಾಗಾಗಿ ಕನ್ನಡಿಗರು ಅಂತ ಅನ್ಸ್ಕೊಂಡಂಥವರು ಒಮ್ಮೆ ಆದರೂ ಈ ಕಾಪುವನ್ನ ನೋಡಬೇಕು. ಅದರೊಳಗೂ ಸಹ ನಾವೊಂದು ವೈಯಕ್ತಿಕವಾದಂಥ ಒಂದು ಮಾತನ್ನ ಹೇಳಲೇಬೇಕು ಅಂತ ಇಚ್ಛೆ ಪಟ್ಟು ಹೇಳ್ತಿದ್ದೇವೆ. ಬಾರ್ಕೂರು ಸಂಸ್ಥಾನ ಈ ಅಳಿಯಕಟ್ಟಿನ ಭೂತಾರಾಧನೆಯ ಮಹಾಪೀಠ. ಅಂತಹ ಒಂದು ಸಂಸ್ಥಾನದಿಂದ ಹೇಳೋಂಥದ್ದೇನೆಂದರೆ, ಇದನ್ನು ಕಟ್ಟಿ ಇಷ್ಟು ಖುಷಿನಲ್ಲಿ, ಇಷ್ಟು ಭಕ್ತಿನಲ್ಲಿ, ಇಷ್ಟು ಶ್ರದ್ಧೆಯನ್ನ ತೋರಿಸಿ ಮಾಡ್ತಕ್ಕಂಥ ಎಲ್ಲ ಭೂತಾರಾಧಕರು, ದೈವಾರಾಧಕರು, ತುಳುನಾಡಿನ ದೈವ ಆರಾಧಕರು ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ ನಮಗೆ ಇನ್ನೊಂದಿಷ್ಟು ಸಂತೋಷದಿಂದ ಈ ಮಾತನ್ನ ಆಡ್ತಾ ಇದ್ದೇವೆ. ಈ ದೈವಾರಾಧಕರು ಕಟ್ಟಿರ್ತಕ್ಕಂಥ ದೇವಸ್ಥಾನವನ್ನು ಕರ್ನಾಟಕದ ಎಲ್ಲ ರೂಪದ ಜನರು ಸಹ ಬಂದು ಒಮ್ಮೆ ಆದರೂ ದರ್ಶನ ಮಾಡಬೇಕು. ಎಷ್ಟು ಒಂದು ಚಂದದ ರೂಪದ ದೇವಾಲಯ, ಎಷ್ಟು ಒಂದು ಶ್ರದ್ಧಾರೂಪದ ಭಕ್ತಿಯ ನೆಲ, ಎಷ್ಟು ಒಂದು ನಿಮಗೆ ನೆಮ್ಮದಿಯನ್ನು ಕೊಡ್ಬೋದಾದಂತಹ ಒಂದು ದೈವಿಕ ಮಾತೃಸ್ಥಾನ. ಹಾಗಾಗಿ ಕಾಪು ನಿಮ್ಮನ್ನು ಕಾಪಿಡುವಂತಹ ಒಂದು ನೆಮ್ಮದಿಯ ದೈವಸ್ಥಾನ.